Hi hello everyone, welcome back to Harshith Saviruchigalu. ಇವತ್ತಿನ ರೆಸಿಪಿ ಪನ್ನೀರ್ ಬಟಾಣಿ ಮಸಾಲ ಮಾಡುವ ವಿಧಾನ. ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ಪಷ್ಟು ಅಡಿಗೆ ಎಣ್ಣೆ, ಒಂದು ಕಪ್ಪಷ್ಟು ಈರುಳ್ಳಿ, ಒಂದು ಕಪ್ಪಷ್ಟು ಟೊಮೊಟೊ, ಅರ್ಧ ಕಪ್ಪಷ್ಟು ಬೆಳ್ಳುಳ್ಳಿ, ಉಪ್ಪು, ಸಣ್ಣದ ಸಣ್ಣದಾಗಿ ಹಚ್ಚಿರುವಂತಹ ಪನ್ನೀರು, ಕಾಲು ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹಚ್ಚಿರುವಂಥದ್ದು, ಕಾಲು ಕಪ್ಪು ಧನಿಯಾ ಪೌಡರ್, ಕಾಲು ಕಪ್ಪು ಅಚ್ಚ ಖಾರದ ಪುಡಿ, ಅರ್ಧ ಕಪ್ ಬ್ಯಾಡಗಿ ಮೆಣಸಿನಕಾಯಿ, ಕಾಲು ಕಪ್ಪು ಜೀರಾ ಪೌಡರ್, ಸ್ವಲ್ಪ ಸೋಂಪು, ಸಣ್ಣದಾಗಿ ಹಂಚಿರುವಂಥ ಶುಂಠಿ, ಬೆಣ್ಣೆ, ಬಟಾಣಿ, ಹಸಿ ಬಟಾಣಿ. ಇಷ್ಟು ಬೇಕಾಗುವ ಸಾಮಗ್ರಿಗಳು. ನಂತರ ಒಂದು ಕಡಾಯಿ ತೆಗೆದು ನಂತರ ಒಂದು ಕಡಾಯಿಯನ್ನು ತೆಗೆದುಕೊಂಡು ಅರ್ಧ ಕಪ್ ಎಣ್ಣೆ, ಈರುಳ್ಳಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಂತರ ಬೆಳ್ಳುಳ್ಳಿಯನ್ನು ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದು ಫೈವ್ ಮಿನಿಟ್ಸ್ ಫ್ರೈ ಆಗಬೇಕು ಎಣ್ಣೆಗೆ. ಶುಂಠಿ ಒಂದು ಸ್ವಲ್ಪ, ಟೊಮೊಟೊವನ್ನು ಹಾಕಿಕೊಂಡು ಫ್ರೈ ಮಾಡಿ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಒಂದು ಟೂ ಮಿನಿಟ್ಸ್. ನಂತರ ಬ್ಯಾಡಗಿ ಮೆಣಸಿನಕಾಯಿಯನ್ನು ಹಾಕಿಕೊಳ್ಳಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಂತರ ಒಂದು ಕುಕ್ಕರಿಗೆ ಬಟಾಣಿಯನ್ನು ಬೇಯಿಸ್ಕೊಬೇಕು. ಸ್ವಲ್ಪ ನೀರು, ಮುಚ್ಚಿ ಕುಕ್ಕರ್ ಕ್ಲೋಸ್ ಮಾಡಿ ಕೂಗಿಸ್ಕೊಬೇಕು ಒಂದು ವಿಸಿಲು. ನಂತರ ಒಗ್ಗರಣೆ ಮಾಡ್ಕೊಂಡಿರ್ತೀರಲ್ಲ, ಅದು ಮಿಕ್ಸಿ ಜಾಡಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಬೇಕು. ಈರುಳ್ಳಿ, ಟೊಮೊಟೊ, ಒಗ್ಗರಣೆ ಫ್ರೈ ಮಾಡ್ಕೊಂಡಿರಲ್ಲ, ಬೆಳ್ಳುಳ್ಳಿ, ಶುಂಠಿ, ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸಿಗೆ ಪೇಸ್ಟ್ ಮಾಡ್ಕೊಬೇಕು. ನಂತರ ಕುಕ್ಕರಿಗೆ ಬಟಾಣಿ ಬೆಂದಿದೆ ಶೋಧಿಸ್ಕೊಳ್ಳಬೇಕು. ನಂತರ ಒಂದು ಕಡಾಯಿ ತೊಗೊಂಡು ಸ್ವಲ್ಪ ಎಣ್ಣೆ ಹಾಕಬೇಕು, ಅಡುಗೆ ಎಣ್ಣೆ. ಒಂದು ಚಮಚದಷ್ಟು ಸೋಂಪು, ನಂತರ ಕಸ್ತೂರಿ ಮೇಥಿಯನ್ನು ಹಾಕಿಕೊಳ್ಳಬೇಕು. ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿ, ಅರಿಶಿನ ಒಂದು ಚಮಚದಷ್ಟು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ರುಬ್ಬಿರುವಂತಹ ಮಸಾಲವನ್ನು ಹಾಕಿಕೊಳ್ಳಬೇಕು ಒಗ್ಗರಣೆಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಕುದಿಯುತ್ತಿದೆ. ಬೇಯಿಸಿರುವಂತಹ ಬಟಾಣಿಯನ್ನು ಹಾಕಿಕೊಳ್ಳಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಥರ ಕುದಿಯುತ್ತಿದೆ. ಕಡಾಯಿ ಮೇಲೆ ಒಂದು ಪ್ಲೇಟನ್ನು ಮುಚ್ಚಬೇಕು ಒಂದು ಟೂ ಮಿನಿಟ್ಸು. ಈ ಥರ ಚೆನ್ನಾಗಿ ಕುದೀತಿದೆ. ಧನಿಯಾ ಪೌಡರ್ ಹಾಕಬೇಕು ಒಂದು ಚಮಚದಷ್ಟು. ಒಂದು ಚಮಚದಷ್ಟು ಜೀರಾ ಪೌಡರ್. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಕುದಿಯುತ್ತಿದೆ. ಹಚ್ಚಿರುವಂತಹ ಪನ್ನೀರು ಹಾಕಿಕೊಳ್ಳಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದು ಫೈವ್ ಮಿನಿಟ್ಸ್ ಬಿಡಬೇಕು, ಚೆನ್ನಾಗಿ ಬೇಯುತ್ತದೆ. ಪನ್ನೀರ್ ಬೆಂದಿದೆ. ಸಣ್ಣದಾಗಿ ಹಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು ಹಾಕಿಕೊಳ್ಳಬೇಕು. ಪನ್ನೀರು ಬಟಾಣಿ ಮಸಾಲ ರೆಡಿಯಾಗಿದೆ. ರೋಟಿ ಜೊತೆಗೆ ಪನ್ನೀರ್ ಬಟಾಣಿ ಮಸಾಲ ರುಚಿಕರವಾಗಿದೆ. ನೀವು ಸಹ ಟ್ರೈ ಮಾಡಿ ನೋಡಿ. Please to like, share, comment, subscribe and support my channel. Thanks for watching.